Jivandaan group U M C A foundation ಸಂಸ್ಥಾಪಕರು ಮಿಸ್ಟರ್ ಸುನಿಲ್ ದತ್ ಶರ್ಮಾ. ಜೀವನ್ದಾನ್ ಗ್ರೂಪ್ ಪ್ರತಿಯೊಬ್ಬ ಆಶೀರ್ವದಿತ ಮನುಷ್ಯನಿಗೂ ಒಂದು ದಯೆಯ ಮುಖವಿರುತ್ತದೆ ಮತ್ತು ಅದೃಷ್ಟಹೀನರಿಗೆ ಸಹಾಯ ಮಾಡಲು ಬಯಸುತ್ತಾನೆ, ಆದರೆ ಎಲ್ಲಿಂದ ಪ್ರಾರಂಭಿಸಬೇಕು ಮತ್ತು ಸರಿಯಾದ ಮಾರ್ಗವನ್ನು ಹೇಗೆ ಕಂಡುಹಿಡಿಯುವುದು ಎಂದು ತಿಳಿದಿರುವುದಿಲ್ಲ. U M C A ಫೌಂಡೇಶನ್‌ನಲ್ಲಿ, ಜೀವನಧಾನ ಗ್ರೂಪ್ ನಾವು ಸಾಮಾನ್ಯವನ್ನು ಮೀರಿದ ಅರ್ಥಪೂರ್ಣ ಮತ್ತು ಶಾಶ್ವತವಾದ ಪರಿಣಾಮವನ್ನು ಸೃಷ್ಟಿಸಲು ಬದ್ಧರಾಗಿದ್ದೇವೆ. ಮಾನವೀಯ ನೆರವು, ಸಮುದಾಯ ಸಬಲೀಕರಣ ಮತ್ತು ವೈಯಕ್ತಿಕ ಘನತೆಯ ಬಗ್ಗೆ ನಮ್ಮ ಗುರಿ ನಮ್ಮ ಧ್ಯೇಯವನ್ನು ಮುನ್ನಡೆಸುತ್ತದೆ. ನಮ್ಮ ಉಪಕ್ರಮಗಳನ್ನು ತಕ್ಷಣದ ಅಗತ್ಯಗಳನ್ನು ಪರಿಹರಿಸಲು ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಬೆಳೆಸಲು ಎಚ್ಚರಿಕೆಯಿಂದ ರಚಿಸಲಾಗಿದೆ. ನಮ್ಮ ವ್ಯಾಪಕ ಕಾರ್ಯಕ್ರಮಗಳ ಜೊತೆಗೆ, ನಿಮ್ಮ ಒಳಗೊಳ್ಳುವಿಕೆ ಪರಿಣಾಮಕಾರಿ ಮತ್ತು ಪೂರೈಸುವಂತಹದ್ದನ್ನು ಖಚಿತಪಡಿಸಿಕೊಳ್ಳಲು ನಾವು ಸಮಾನವಾಗಿ ಸಮರ್ಪಿತರಾಗಿದ್ದೇವೆ. ನಮ್ಮ ವೇದಿಕೆಯನ್ನು ನಿಮ್ಮ ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ, ಸುರಕ್ಷಿತ ದೇಣಿಗೆಗಳನ್ನು ಮತ್ತು ಪ್ರತಿ ಹಂತದಲ್ಲೂ ನಿಮಗೆ ಸಹಾಯ ಮಾಡಲು ಸ್ಪಂದಿಸುವ ಬೆಂಬಲ ತಂಡವನ್ನು ನೀಡುತ್ತದೆ. ಸಹಾಯವೇ ನಮ್ಮ ಮುಖ್ಯ ಗುರಿ. ಪ್ರತಿಯೊಬ್ಬ ಆಶೀರ್ವದಿತ ಮನುಷ್ಯನಿಗೂ ಒಂದು ರೀತಿಯ ಮುಖವಿರುತ್ತದೆ ಮತ್ತು ಕಡಿಮೆ ಅದೃಷ್ಟವಂತರಿಗೆ ಸಹಾಯ ಮಾಡಲು ಬಯಸುತ್ತಾನೆ, ಆದರೆ ಎಲ್ಲಿಂದ ಪ್ರಾರಂಭಿಸಬೇಕು ಮತ್ತು ಸರಿಯಾದ ಮಾರ್ಗವನ್ನು ಹೇಗೆ ಕಂಡುಹಿಡಿಯಬೇಕು ಎಂದು ತಿಳಿದಿರುವುದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆಯಾದ U M C A foundation ಸಮುದಾಯದ ಅಭಿವೃದ್ಧಿ, ಮಕ್ಕಳ ಕಲ್ಯಾಣ, ಶಿಕ್ಷಣ ಮತ್ತು ಆರೋಗ್ಯ ಶಿಬಿರದ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೋಂದಾಯಿತ ಲಾಭರಹಿತ ಮತ್ತು ಸರ್ಕಾರೇತರ ಸಂಸ್ಥೆಯಾಗಿದೆ. ಶಿಕ್ಷಣವು ಉತ್ತಮ ಜೀವನಕ್ಕೆ ಸಾಧನ ಮತ್ತು ಗುರಿ ಎರಡೂ ಆಗಿದೆ. ಒಬ್ಬ ವ್ಯಕ್ತಿಯು ತನ್ನ ಜೀವನೋಪಾಯವನ್ನು ಗಳಿಸಲು ಅದು ಅಧಿಕಾರ ನೀಡುತ್ತದೆ ಮತ್ತು ಅದು ಹಲವಾರು ವಿಷಯಗಳ ಬಗ್ಗೆ ಅರಿವನ್ನು ಹೆಚ್ಚಿಸುತ್ತದೆ ಎಂಬ ಕಾರಣದಿಂದ ಅದು ಅಂತ್ಯವಾಗಿದೆ.